ಹಾಯ್ ಎಲ್ಲರಿಗೂ, ಲಕ್ಕಿ ಅಡುಗೆ ಮನೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತು ಈ ವಿಡಿಯೋದಲ್ಲಿ ಎರಡು ರೆಸಿಪಿ ಇದೆ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ನೀವು ಕೂಡ ಇದೇ ರೀತಿ ಮನೆಯಲ್ಲಿ ಟ್ರೈ ಮಾಡಬಹುದು. ಏನಪ್ಪ ಇದು ಅಂತ ಅಂದ್ಕೊಂಡ್ರೆ ಕೆಲವೊಬ್ಬರಿಗೆ ಗೊತ್ತಿದೆ, ಇನ್ನು ಕೆಲವೊಬ್ಬರಿಗೆ ಗೊತ್ತಿಲ್ಲ. ಇದು ಮರಗೆಣಸು. ಈ ಮರಗೆಣಸಿಂದ ನಾವು ತುಂಬ ಅಂದರೆ ತುಂಬ ವೆರೈಟಿ ರೆಸಿಪಿ ಮಾಡಬಹುದು. ನೋಡಿ, ಆದಷ್ಟು ಇದು ಕಿತ್ಕೊಂಡು ಅಂದರೆ ಅಂಗಡಿ ಮಾರ್ಕೆಟಿಂದ ಸಂತೆಯಿಂದ ತೊಗೊಂಡು ಬಂದು ತಕ್ಷಣವೇ ಮಾಡ್ಕೊಳ್ಳಿ. ಈ ರೀತಿ ಫ್ರೆಶ್ ಇದ್ದಾಗಲೇ ನೀವು ಏನು ಬೇಕಾದರೂ ರೆಸಿಪಿ ಮಾಡ್ಕೋಬಹುದು. ಇದು ಫಸ್ಟ್ ಆಫ್ ಆಲ್ ಇದು ಮೊದಲಿಗೆ ಇದು ನೀಟಾಗಿ ಸಿಪ್ಪೆ ತೆಗೆದ್ಬಿಟ್ಟು ಉಪ್ಪಾಕಿ ಒಂದೆರಡರಿಂದ ಮೂರು ವಿಷಲ್ ಮಾಡಿ ಬೇಯಿಸ್ಕೊಂಡು ತಿನ್ನಬಹುದು. ಇದು ಬಾಣಂತಿಯರಿಗಂತೂ ತುಂಬ ಅಂದರೆ ತುಂಬ ಒಳ್ಳೆಯದು. ತುಂಬ ಬಾಣಂತಿಯರಿಗೆ ಅಂತ ಅಲ್ಲ, ಎಲ್ಲರಿಗೂ ಕೂಡ, ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕನೂ ಇದನ್ನು ತಿನ್ನಬಹುದು. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಇದರಿಂದ ತುಂಬ ಉಪಯೋಗಗಳಿವೆ. ಒಂದು ಗೆಣಸು ಬೇಯಿಸಿ ತಿನ್ನಬಹುದು, ಮತ್ತು ಅದ್ರ ನೀರಲ್ಲಿ ನೀವು ರಸಂ ಮಾಡ್ಕೊಂಡು ಕುಡಿಬಹುದು, ಇಲ್ಲಾಂದರೆ ಸೂಪ್ ಮಾಡ್ಕೊಂಡು ಕುಡಿಬಹುದು. ಮತ್ತು ಈ ರೀತಿ ನೋಡಿ, ನಾನು ಈ ಗೆಣಸಿಂದು ಚಿಪ್ಸ್ ಮಾಡ್ತಾಯಿದ್ದೀನಿ. ಇದು ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಸ್ವಲ್ಪ ಗಟ್ಟಿ ಇರುತ್ತೆ, ಬಟ್ ರುಚಿ ಅಂತೂ ಅದ್ಭುತ ಅಂತಲೇ ಅನ್ಬಹುದು. ನೋಡಿ, ಈ ರೀತಿ ನಾನು ಈ ಮನೆಯಲ್ಲಿ ರೆಡಿ ಮಾಡ್ತಾ ಇರೋದು. ಸ್ವಲ್ಪ ಸಣ್ಣದು ಚಿಕ್ಕದು ದೊಡ್ಡದು ಎಲ್ಲ ಬರುತ್ತೆ ಶೇಪು, ಏನು ತೊಂದರೆ ಇಲ್ಲ, ನಾವೇ ಅಲ್ವಾ ತಿನ್ನೋದು. ಹಾಗಾಗಿ ಅಂದರೆ ಬೇಗನೂ ಕೂಡ ಆಗುತ್ತೆ, ಎಣ್ಣೆನೂ ಕೂಡ ಹೀರ್ಕೊಳ್ಳೋದಿಲ್ಲ, ಮತ್ತು ಕೆಮ್ಮು ಏನೂ ಆಗೋಲ್ಲ. ಇದು ತಿನ್ನೋದ್ರಿಂದ ತುಂಬ ಆರೋಗ್ಯವಾಗಿ ಇರಬಹುದು. ಈ ಬೆನ್ನೋವು, ಕೈಕಾಲು ನೋವು, ಮಂಡಿ ಹಿಡ್ಕೊಳ್ಳೋದು ಅದನ್ನೆಲ್ಲ ಆಗಲ್ಲ. ಇದು ತಿಂದರೆ ತುಂಬ ಫಿಟ್ಟಾಗಿರ್ತೀರ. ಮತ್ತು ನೀವು ವೆಯ್ಟ್ ಲಾಸ್ ಕೂಡ ಮಾಡಬಹುದು ಇದು ತಿನ್ನೋದ್ರಿಂದ. ಮತ್ತು ಇದು ಅಕ್ಕಿ ಹಪ್ಪಳಕ್ಕೆ ಕೂಡ ಹಾಕಿ ಮಾಡಬಹುದು. ಗೆಣಸು ಬೇಯಿಸ್ಬಿಟ್ಟು ಪೇಸ್ಟ್ ಮಾಡಿ ಅಕ್ಕಿ ಹಿಟ್ಟೊಳಗಡೆ ಹಾಕಿ ಸೇಮ್ ಮುದ್ದೆ ಥರ ಮಾಡಿ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ಅಕ್ಕಿ ಹಪ್ಪಳ ಬಾಯಿಯೊಳಗಡೆ ಹಾಕಿದ್ರೆ ಕರ್ಗೋಗುತ್ತೆ, ಆ ರೀತಿ ರುಚಿ ಇರುತ್ತೆ. ತುಂಬ ರೆಸಿಪಿ ಮಾಡ್ಕೋಬಹುದು. ನೋಡಿ, ಎಷ್ಟು ಬೇಗ ಪಟಾಪಟ್ ಅಂತ ಈ ಗೆಣಸಿನ ಚಿಪ್ಸ್ ರೆಡಿ ಆಯಿತು. ನೆಕ್ಸ್ಟು ಏನಪ್ಪ ಇದು ಅಂತ ಇದ್ದೀರಾ? ಇದು ಅಂದರೆ ಅಲ್ಜೋಳ ಅಂತ ಎಲ್ಲರೂ ಹೇಳ್ತಾರೆ. ಇದು ಮಾಲ್ಗಳಲ್ಲಿ ಸಿಗೋದೇನಲ್ಲ, ಇದು ನಾಟಿ. ಸ್ಟಾರ್ಟಿಂಗಲ್ಲಿ ಚಿಕ್ಕದಾಗಿ ಬೆಳೆದಿರುತ್ತಲ್ಲ ಅದೇನೇ ಇದು. ಬಟ್ ಇದು ಮಾಲ್ಗಳೆಲ್ಲ ಸಿಗುತ್ತೆ, ಅದಲ್ಲ, ಇದು ನಾಟಿ. ನೋಡಿ, ಸ್ವೀಟ್ ಕಾರ್ನ್ ಇದನ್ನು ತೋರಿಸ್ತೀನಿ ನೋಡಿ ವಿಡಿಯೋದಲ್ಲಿ. ನೀವು ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಓ ಇದರಲ್ಲೂ ಕೂಡ ನೀವು ಈ ರೀತಿ ಮಾಡಬಹುದಾ ಅಂತೀರ. ಮಾಲ್ಗಳಲ್ಲಿ ಸಿಗೋದನ್ನು ತೊಗೊಂಡು ಬಂದು ಮಾಡಿದ್ದೀರಾ, ಓಕೆ, ಬಟ್ ಇದು ತುಂಬ ರುಚಿಯಾಗಿರುತ್ತೆ.
ಈ ಹಳ್ಳಿಗಳಲ್ಲೆಲ್ಲ ಹಾಕಿರ್ತಾರೆ ನೋಡಿ. ಈ ಹಲ್ಲು ಜೋಳ ಇನ್ನೂ ಎಳೇದು ಇದ್ದಾಗ ಈ ರೀತಿ ಕಿತ್ಕೊಂಡು ಬಂದು ನೀವು ಮಾಡಿ. ಆದಷ್ಟು ಚಿಕ್ಕದಿರಬೇಕು ನೋಡಿ, ಬಲ್ತಿರಬಾರ್ದು. ಒಳಗಡೆ ಈ ಕಡ್ಡಿ ಇರುತ್ತಲ್ಲ ಮಧ್ಯದಲ್ಲಿ ಉದ್ದಕ್ಕೆ, ಅದು ಬಲ್ತಿರಬಾರ್ದು ನೋಡಿ. ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ. ಇದಕ್ಕೆ ಜಾಸ್ತಿ ಸಾಮಗ್ರಿಗಳು, ಇಂಗ್ರೀಡಿಯೆಂಟ್ಸ್ ಕೂಡ ಬೇಡ. ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ. ಇವಾಗ ಈ ಖಾರಕ್ಕೆ ಚಿಲ್ಲಿ ಪೌಡರ್ನ ಸೇರಿಸಿ. ಇದು ಬೇಗನೂ ಆಗುತ್ತೆ ಮತ್ತು ಸಂಜೆ ಟೀ ಕಾಫಿ ಜೊತೆಗೆ ಈವನಿಂಗ್ ಸ್ನ್ಯಾಕ್ಸ್ ಕೂಡ ನೀವು ಉಪಯೋಗಿಸಬಹುದು. ಇದು ತಿನ್ನೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇದು ಬಜ್ಜಿ ಹಿಟ್ಟನ್ನು ಯಾವ ರೀತಿ ರೆಡಿ ಮಾಡ್ಕೋತೀರಾ ಅದೇ ಕನ್ಸಿಸ್ಟೆನ್ಸಿಲಿ ಇದನ್ನು ಕೂಡ ನೀವು ರೆಡಿ ಮಾಡ್ಕೊಳ್ಳಿ. ಹಿಟ್ಟು ಬೇಕು ಅಂದರೆ ಸ್ವಲ್ಪ ಅರಿಶಿಣದ ಪುಡಿ ಕೂಡ ಹಾಕ್ಕೊಳ್ಳಿ. ಇಲ್ಲ ನಮಗೆ ಈ ರೀತಿಯೇ ನಾರ್ಮಲ್ ಇರಲಿ ಅನ್ನೋದಾದರೆ ಕಾರ್ನ್ಫ್ಲೋರು, ಉಪ್ಪು ಮತ್ತು ಚಿಲ್ಲಿ ಪೌಡರು ಇಷ್ಟೇ ನಾನು ಹಾಕಿರೋದು ನೋಡಿ. ಈಗ ಇದನ್ನು ಬೀಟ್ ಮಾಡ್ತಾಯಿದ್ದೀನಿ, ಬಟ್ ಸ್ವಲ್ಪನೂ ಗಂಟಿರಬಾರ್ದು ನೋಡಿ. ಇವಾಗ ಎಣ್ಣೆ ಕಾದಿದೆ, ಹಾಕಿದ್ದೆ ನಾನು ನೋಡಿ. ಈ ಸೇಮ್ ಈ ಆಲೂಗೆಡ್ಡೆ ಮತ್ತು ನೀವು ಯಾವ್ಯಾವ್ದು ಕ್ಯಾಪ್ಸಿಕಮ್ಮು ಇದ್ರದ್ದೆಲ್ಲ ಬಜ್ಜಿ ಮಾಡ್ತೀರಲ್ಲ, ಸೇಮ್ ಅದೇ ರೀತಿ ಈ ರೀತಿ ಹಾಕಿ ನೋಡಿ. ಇದು ಆದಷ್ಟು ಈ ರೀತಿ ಉದ್ದವಾಗೇ ಕಟ್ ಮಾಡ್ಕೊಳ್ಳಿ. ಬೇಗನೂ ಕೂಡ ಆಗುತ್ತೆ, ತಿನ್ನಲಿಕ್ಕೂ ಕೂಡ ಈ ಮಕ್ಕಳಿಗೆಲ್ಲ ಕೊಡಬಹುದು. ಉದ್ದವಾಗಿ ಇಟ್ಕೊಂಡು ತಿಂತಾರೆ, ಇಷ್ಟಪಡ್ತಾರೆ ಅಂತ. ರೌಂಡಕ್ಕಿದ್ರೆ ಸ್ವಲ್ಪ ಇಷ್ಟಪಡಲ್ಲ ನೋಡಿ. ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ, ರುಚಿ ಅಂತೂ ಅದ್ಭುತ ಅನ್ಬಹುದು. ಇದಕ್ಕೆ ನೀವು ಬೇಕು ಅಂದರೆ ಪೆಪ್ಪರ್ ಪೌಡ್ರು ಹಾಕ್ಕೊಂಡು ತಿನ್ನಿ. ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends, thank you all.